ಯಾವ್ದು ಪಕ್ಷ ಆದ್ರೂ ಒಂದೇ ಪಕ್ಷನ ಗೆಲ್ಸೋದಕ್ಕೆ ನಾವು ಪ್ರಯತ್ನ ಪಡಬೇಕು.
ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಾದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು.
ನಮಗೆ BJP ಸರ್ಕಾರ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ.
ಮುಂದಿನ ಮುಖ್ಯಮಂತ್ರಿ ನಮಗೆ ಕುಮಾರಣ್ಣ ಆದರೆ ಒಳ್ಳೆಯದು ಅನಿಸ್ತೀವಿ.
ಯಾರಿಗೂ ಬಹುಮತ ಇಲ್ಲದೆ ಹೋದ್ರೆ ಅದವಾಗ ಒಂದ್ ವರ್ಷನೋ 2 ವರ್ಷನೋ ಆಗುತ್ತೆ, ಅವ್ರವ್ರಲ್ಲೇ ಗಲಾಟೆಗಳಾಗುತ್ತೆ.
ಪ್ರಧಾನಮಂತ್ರಿಯಾದ ಮೋದಿ ಆಗಲಿ ಬೇರೆಯವರಾಗಲಿ ಕರ್ಕೊಂಡ್ಬಂದು ನಮ್ಮ ಕರ್ನಾಟಕನ ಗೆಲ್ಲಿಸಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡಿದ್ದಾರೆ.
ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಾದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು. ಇವತ್ತು ಪ್ರಜಾಪ್ರಭುತ್ವ ಮಾರ್ಬಿಟ್ಟಿದ್ದಾರೆ BJPಯವರು. ಇವತ್ತು ಪ್ರಜಾಪ್ರಭುತ್ವ ಅನ್ನೋದೇ ದೇಶದಲ್ಲಿಲ್ಲ, ಎಲ್ಲ ಲಂಚ ಅವತಾರ. ಪ್ರಜಾಪ್ರಭುತ್ವ ಬೇಕು ಅನ್ನೋದಾದರೆ ಜನಗಳಿಗೆ, ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗಬೇಕು, ಒಂದು ಇದಾಗಬೇಕು ಅನ್ನೋದ್ರೆ ಸಿದ್ದರಾಮಯ್ಯನಂಥ ನಾಯಕರು ಬೆಳಿಬೇಕು. ಇವ್ರನ್ನ ತೊಲಗಿಸ್ಬೇಕು ಮೊದಲು. ಇವತ್ತು ಪ್ರಜಾಪ್ರಭುತ್ವ ಹಾಳು ಮಾಡ್ತಾ ಇದ್ದಾರೆ, ಬೇರೆದೆಲ್ಲ ಪ್ರಜಾಪ್ರಭುತ್ವ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಜನಗಳು ನಾಶ ಆಗ್ತಿದ್ದಾರೆ, ದೇಶ ಹಾಳಾಗ್ತದೆ, ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ.
ಭ್ರಷ್ಟಾಚಾರ, ಕರಪ್ಷನ್,
ಭ್ರಷ್ಟಾಚಾರ ಅನ್ನೋದು ಓಪನ್ ಮಾರ್ಕೆಟ್ ಆಗಿಬಿಟ್ಟಿದೆ. ಏನೇ ದೇಶ ಉಳಿಸ್ತಾರೆ ಅವರು, ದೇಶ ಉಳಿಸಲ್ಲ ಅವರು, ದೇಶ ಹಾಳು ಮಾಡ್ತಾರೆ. ಪ್ರಜಾಪ್ರಭುತ್ವ ಮುಖ್ಯವಾಗಿದ್ದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವನೇ ಇಲ್ಲ ಅಂದಮೇಲೆ ದೇಶ ಎಲ್ಲ ಉಳಿತದೆ?
ಸಿದ್ದರಾಮಯ್ಯ
ಅದಕ್ಕೆ ಸಿದ್ದರಾಮಯ್ಯನಂಥ ನಾಯಕರು ಬೇಕು. ಯಾಕೆ ಇದ್ರ ಮುಂದೆ ಯಾಕೆ ಬರ್ತಾ ಇಲ್ಲ ಮೋದಿ? ಅವನು ಇದಾದರೆ ಇದ್ರ ಮಾಧ್ಯಮದ ಮುಂದೆ ಯಾಕೆ ಬರಬಾರ್ದು? ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಕರೆದು ಹೇಳ್ಬಾರ್ದು? ಡಿಟೇಲ್ ಅದು ಮಾಡಿದೆವು ಇದು ಮಾಡಿದೆವು ಅಂತ ಅದು ಮಾಡಿದ ಸಂತೋಷ. ಪ್ರಜಾಪ್ರಭುತ್ವ ಹಾಳಾಗ್ತದಲ್ಲ, ಪ್ರಜಾಪ್ರಭುತ್ವ ಬೇಕು. ಪ್ರಜಾಪ್ರಭುತ್ವ ಹೋದರೆ ದೇಶ ಉಳಿತದೆ, ಪ್ರಜಾಪ್ರಭುತ್ವ ಹೋದರೆ ದೇಶ ಹಾಳಾಗೋಗ್ತದೆ, ಅದು ಮುಖ್ಯ.
ನಮಗೇನು ಯಾವುದೇ ಪಕ್ಷ ಅದು ಇದು ಅನ್ನೋ ಪ್ರಶ್ನೆಗೆ ಅಲ್ಲ. ಹಾಗೂ ನಾನು shivamogga ಆಗಲಿ ನಮ್ಮ ಕರ್ನಾಟಕ ಜನತೆ ಪರವಾಗಿ ನಾನು ಮಾತಾಡೋದಾದರೆ ಸಿದ್ದರಾಮಯ್ಯ ಒಬ್ಬ ಎಮಿನೆಂಟ್ ಪರ್ಸನ್ನು, ಅದರಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಉತ್ತಮವಾದ ಪರ್ಸನ್ ಅಂತ ನನಗೆ ನನ್ನ ಅನಿಸಿಕೆ.
ಈ ಶಿವಮೊಗ್ಗದ ಎಲೆಕ್ಷನ್ಗಾಗಲಿ ಕರ್ನಾಟಕದ ಎಲೆಕ್ಷನ್ ಮುಖ್ಯಮಂತ್ರಿ ಆಗಲಿಕ್ಕೆ ನಮ್ಮ ಮುಖ್ಯ ಪ್ರಧಾನಮಂತ್ರಿಯಾದ ಮೋದಿ ಆಗಲಿ ಬೇರೆಯವರಾಗಲಿ ಕರ್ಕೊಂಡ್ಬಂದು ನಮ್ಮ ಕರ್ನಾಟಕನ ಗೆಲ್ಲಿಸಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ಲೀಡರ್ಸ್ ಇಲ್ಲದೆ ಇಲ್ವಾ ಅನ್ನೋದು ಪ್ರಶ್ನೆ. ನಮ್ಮ ಕರ್ನಾಟಕದಲ್ಲಿ ಲೀಡರ್ಸ್ ಇದ್ದಾರೆ ಅನ್ನೋದಾದರೆ ಅವ್ರು ಯಾರು? ಬೊಮ್ಮಾಯಿ ಒಬ್ಬರೇನಾ ಅಥವಾ ಬೇರೆ ಬೇರೆ ಇದಾರಲ್ಲ ಅವರೆಲ್ಲರೂ ನಮ್ಮ ಕರ್ನಾಟಕದ ಲೀಡರ್ಸ್ ಆಗಿ ಎಲೆಕ್ಷನಿಗೆ ಹೋಗ್ತಾರೋ ಅಥವಾ ಮೋದಿನ ಶೋ ಮಾಡಿ ಅಮಿತ್ ಶಾನ ಶೋ ಮಾಡಿ ಇವಾಗ ಗೆಲ್ಲಬೇಕು ಅನ್ನೋದು ಉದ್ದೇಶನ? ಅವರು ನಮ್ಮ ಕರ್ನಾಟಕ ಲೀಡ್ ಮಾಡಬೇಕಾ? ಡಬಲ್ ಇಂಜಿನ್ ಸರ್ಕಾರ ಅಂದರೆ ಅವ್ರು ಇಲ್ಲಿ ಬಂದು ಮಾಡುವಂಥದ್ದನ್ನೇ ನಾವು ಡಬಲ್ ಇಂಜಿನ್ ಅಂತ ಹೇಳ್ತೀವೋ ಅಥವಾ ನಿಜವಾಗಿಯೂ ಡಬಲ್ ಇಂಜಿನ್ ಮೀನ್ಸ್ ಏನು ಅನ್ನೋದು ಪ್ರಶ್ನೆ. ಎಲ್ಲನೂ ಮುಂಚೆಯಿಂದನೂ ಇಲ್ಲಿ ತನಕ ಬಂದಿರತಕ್ಕಂಥ ಎಲ್ಲ ಟ್ಯಾಕ್ಸ್ ಆಗಲಿ ಎಲ್ಲ 20 50 50 ಅನ್ನೋ ಏನು GSTಯಲ್ಲಿ ಬಂದಿತ್ತು, ಇದನ್ನು ಪೂರ್ವವಾಗಿ GST 50-50% ಕೊಡ್ದಂಗೆ ಇಲ್ಲಿ ತನಕ ನಡ್ಕೊಂಡು ಬಂದಿದ್ದಾರೆ. ಮುಂದೆನೂ ಹಾಗೇ ಇರುತ್ತಾ? ಅದು ಸಹ 25 50 75 ಆಗಿದೆ. ಈಗ ಹಿಂಗಾದರೆ ನಮ್ಮ ಕರ್ನಾಟಕದ ಜನತೆಗೆ ಎಷ್ಟು GST ಉಳಿಯುತ್ತೆ, ಟ್ಯಾಕ್ಸ್ ಎಷ್ಟು ಬರುತ್ತೆ, ಅದನ್ನು ಹೇಗೆ ಮುಂದಿನ ಆಡಳಿತ ಬಂದವರು ಮಾಡ್ತಾರೆ ಅಥವಾ ಇವರೇ ಏನು ಮಾಡ್ತಾರೆ ಅನ್ನೋದು ಅದು ಭಾಳ ಕ್ವಶನ್ ಮಾರ್ಕ್ ಆಗಿದೆ. ಹಾಗಾಗಿ ಮಾಡಬೇಕಾಗಿರೋದು ಒಂದೇ, ನಮಗೆ ಸದ್ಯದ ಇದರಲ್ಲಿ ಕಾಣಿಸ್ತಾ ಇರೋದು ಸಿದ್ದರಾಮಯ್ಯ ಒಳ್ಳೆ ನಾಯಕ ಅಂತ ಅನಿಸ್ತಾ ಇದೆ. ಇದನ್ನ ಬಿಟ್ಟು ನಮಗೇನು ಹೇಳಕ್ಕೆ ಬರುತ್ತಾ? Thanks. Siddaramaiah ಮುಖ್ಯಮಂತ್ರಿಯಾಗಿ ಹೇಗಿರಬೇಕು ಅನ್ನೋದಾದ್ರೆ ಅವ್ರು ಏನಿದ್ದಾರೆ ಅವರು ಸರಿಯಾಗಿ ನಮ್ಮ ಎಲ್ಲನೂ ಅನಿಸಿಕೆಗಳು ನಮಗೆ ಬೇಕಾಗಿದ್ದು ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆ ಅವರಲ್ಲಿ ಕಾಣಿಸ್ತಾ ಇದೆ. ಯಾವುದೇ BJP ನಾಯಕರಲ್ಲಿ ನಮಗೆ ಇದು ಕಾಣಿಸ್ತಾ ಇಲ್ಲ ಈ ಲಕ್ಷಣಗಳು. ಅವರಲ್ಲಿ ಇರ್ತಕ್ಕಂಥ BJP means 40%, ಇದು ಕಾಂಗ್ರೆಸ್ ಮೀನ್ಸ್ 10% ಅನ್ನೋದು ಏನಿದೆಯಲ್ಲ ಕಾನ್ಸೆಪ್ಟು, ಈ ಕಾನ್ಸೆಪ್ಟಿಂದ ಹೊರಗಡೆ ಬರಬೇಕು ಅನ್ನೋದಾದರೆ ನಮಗೆ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರೆ ಉತ್ತಮ ಅನಿಸುತ್ತೆ.
ಇಷ್ಟಪಡ್ತೀನಿ. ಈಗಿನ ಕರ್ನಾಟಕ ರಾಜ್ಯ ರಾಜಕಾರಣಗಳಲ್ಲಿ ದಿನಕ್ಕೊಂದೊಂದು ಅಲ್ಲೋಲ ಕಲ್ಲೋಲಗಳಾಗ್ತಿದ್ದಾವೆ. ರಾಜ್ಯದ ನಾಯಕರುಗಳು ಯಾರು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಡೆಲ್ಲಿಯಿಂದ ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಆದರೂ ಈ ಮಧ್ಯಮ ವರ್ಗದವರಿಗೆ ಮೊದಲಿನ ಥರ ಎಲ್ಲ ಏನೇ ಒಂದು ಇರ್ಬೋದು, ದಿನನಿತ್ಯದ ಬಳಕೆ ವಸ್ತುಗಳು ಎಲ್ಲ ಗಗನಕ್ಕೇರಿರೋದ್ರಿಂದ ಈಗಿನ ಜನ ಹಾಗೂ ಜನತೆ ಈ ಬದಲಾವಣೆಯನ್ನು ಬಯಸ್ತಾರೆ. ಏನಕ್ಕೆ ಅಂದರೆ ಸಾಮಾನ್ಯ ಜನರು ದಿನ ಕಳೆಯೋದೇ ಕಷ್ಟ ಇದೆ. ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಆ ರೇಟನ್ನೆಲ್ಲ ನೋಡಿದ್ರೆ ಹಿಂದಿನ ಪಕ್ಷಗಳು ಯಾವುದು ಆಡಳಿತ ಮಾಡಿದ್ವು ಅದೇ ಪಕ್ಷಗಳು ಬಂದರೆ ನಮಗೆ ಒಳ್ಳೆಯದು ಅಂತ ಜನ ಅಭಿಪ್ರಾಯ ಪಡ್ತಿದ್ದಾರೆ. ಹಾಗಾಗಿ ಆ ಪಕ್ಷ ಈ ಪಕ್ಷ ಅಂತಲ್ಲ, ಜನರಿಗೆ ಒಳ್ಳೆ ಮಾಡುವಂಥ ಪಕ್ಷ ಯಾರೇ ಇರ್ಬೋದು. ಇಷ್ಟು ವರ್ಷ ಬಂದಿರೋದು JDS ಆಗಿರ್ಬೋದು, ಕಾಂಗ್ರೆಸ್ ಇರ್ಬೋದು, ಇನ್ನೊಂದು ಯಾವುದೇ ಪಕ್ಷ ಇರ್ಬೋದು, BJP ಇರ್ಬೋದು. ಅದರಲ್ಲಿ ಇತ್ತೀಚೆಗಂತೂ ಎಲ್ಲ ಜನಸಾಮಾನ್ಯರಿಗೆ ಕೈಗೆ ಸಿಗದ ಬೆಲೆಗಳು ಆಗಿರೋದ್ರಿಂದ ನಮಗೆ ಯಾರು ಬಂದು ನಮಗೆ ಸ್ಪಂದಿಸ್ತಾರೆ ಅಂಥವ್ರಿಗೆ ನಾವು ಓಟ್ ಹಾಕ್ತೀವಿ ಅಂತ ಜನಗಳ ಅಭಿಪ್ರಾಯ ಇದೆ. ಆ ರೀತಿ ನಿಟ್ಟಿನಲ್ಲಿ ನೋಡೋದಾದರೆ 60-65 ವರ್ಷದಿಂದ ಏನು ಯಾವ ಪಕ್ಷ ಮಾಡ್ಕೊಂಬಂತು, ಅವಾಗ ಹೆಂಗಿತ್ತು ದೇಶ ರಾಜ್ಯ ಜನ, ಈಗ ಹಂಗಿಲ್ಲ. ಹಾಗಾಗಿ ಸ್ವಲ್ಪ ಜನ ಬದಲಾವಣೆ ಕೇಳ್ತಿದ್ದಾರೆ. ಹಾಗಾಗಿ ನಮಗೆ ತಿಳಿದ ಮಟ್ಟಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ JDS ಪಕ್ಷಕ್ಕೆ ಒಲವಿದೆ. BJP ಪಕ್ಷದವರು ಅವರವರಲ್ಲೇ ಇದ್ದಿದ್ದರಿಂದ ಜನಸಾಮಾನ್ಯರು ಬೆಳೆಯೋಕ್ಕಾಗ್ತಿಲ್ಲ. ದೊಡ್ಡ ದೊಡ್ಡ ಜನರು ಅಂಬಾನಿ ಅಂಥವ್ರು ಬೆಳೀತಾರೆ ಬಿಟ್ಟರೆ ಜನಸಾಮಾನ್ಯರು ಬೆಳೆಯೋಕ್ಕಾಗ್ತಿಲ್ಲ. ನಮ್ಮ ಇದರಿಂದ ಅವ್ರನ್ನ ಉದ್ಧಾರ ಮಾಡ್ತಾರೆ ಬಿಟ್ಟರೆ ನಾವೇನು ಉದ್ಧಾರ ಆಗ್ತಿಲ್ಲ ಜನಸಾಮಾನ್ಯರು. ಹಾಗಾಗಿ ಬದಲಾವಣೆ ಅಂತೂ ಖಂಡಿತವಾಗಿ ನಮ್ಮ ದೇಶಕ್ಕೂ ಬೇಕು, ರಾಜ್ಯಕ್ಕೂ ಬೇಕು.
ಇವತ್ತಿನ ಈಗ ಇನ್ನು 4 ತಿಂಗಳಲ್ಲಿ ವಿಧಾನಸಭಾ ಎಲೆಕ್ಷನ್ ಬರುತ್ತೆ. ಹೌದು, ನಮಗೆ ಒಳ್ಳೆ ಮುಖ್ಯಮಂತ್ರಿ ಬೇಕು ಅಂದರೆ ಈ ವೋಟ್ ನಾವೇನು ಮಾಡ್ತಾ ಇದ್ದೀವಿ ಅವು ಎಲ್ಲ ಒಂದು ಮೆಜಾರಿಟಿ ಪಕ್ಷ ಬರೋ ಹಾಗೆ ಮಾಡಬೇಕು. ಯಾಕೆ ಅಂತಂದರೆ ಯಾರಿಗೂ ಬಹುಮತ ಇಲ್ಲದೆ ಹೋದರೆ ಅದವಾಗ ಒಂದು ವರ್ಷನೋ 2 ವರ್ಷನೋ ಆಗುತ್ತೆ, ಅವ್ರವರಲ್ಲೇ ಗಲಾಟೆಗಳಾಗುತ್ತೆ. ಒಂದು ಮೆಜಾರಿಟಿ ಪಕ್ಷ ಬಂತಂದರೆ ಮುಖ್ಯಮಂತ್ರಿ ಆದವರು ಗಟ್ಟಿಯಾಗಿ 5 ವರ್ಷ ಕೂತ್ಕೋತಾರೆ. ಸೊ ಯಾರು ಕರಪ್ಟ್ ಇಲ್ಲದೆ ಇರೋರು, ಇವತ್ತಂತೂ ನಾವು ಬರೀ ಎಲ್ಲದನ್ನು ಕರಪ್ಷನ್ನು, ಇನ್ಫ್ಲೂಯೆನ್ಸು ಬರೀ ಇದನ್ನೇ ನೋಡ್ತಾ ಇದ್ದೀವಿ. ಸೊ ಕರಪ್ಟ್ ಇಲ್ಲದೆ ಇರುವಂತಹ ಮುಖ್ಯಮಂತ್ರಿ ಯಾವ ಪಕ್ಷದಿಂದನಾರು ಆಗ್ಬೋದು. ಸೊ ಒಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿನ ಸೆಲೆಕ್ಟ್ ಮಾಡೋದು ಮತದಾರರ ಕರ್ತವ್ಯ ಅನ್ಕೋತೀನಿ. ಈ ಗೌರ್ನಮೆಂಟು ಓಕೆ ಅನ್ನಿಸ್ತಾ ಇದೆ, ಆದರೆ ಮುಖ್ಯಮಂತ್ರಿ ಅನ್ನೋದು ಅವರ ಹೈಕಮಾಂಡು ಅದು ಇದು ಎಲ್ಲ ಇರುತ್ತೆ. ಈಗ ನಾವು ಹೇಳೋದು ಅಷ್ಟು ಏನು ಇದಿರಲ್ಲ. ಪ್ರಾಮಾಣಿಕವಾಗಿರೋರು ಯಾರು ಬಂದರೂ ಒಳ್ಳೇದೇನೆ. ಬಟ್ ಯಾವ್ದು ಪಕ್ಷ ಆದ್ರೂ ಒಂದೇ ಪಕ್ಷನ ಗೆಲ್ಸೋದಕ್ಕೆ ನಾವು ಪ್ರಯತ್ನ ಪಡಬೇಕು.
ಶಿವಮೊಗ್ಗಕ್ಕೆ ಯಾರು ಬಂದ್ರೆ ಒಳ್ಳೇದು?
ಮತ್ತೆ ನೀವು ಅದನ್ನೇ ಕೇಳ್ತಾ ಇದ್ದೀರಾ. ಶಿವಮೊಗ್ಗಕ್ಕೆ ನಮಗೆ ಇವಾಗ ಇಲ್ಲಿ BY Raghavendra MP ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಓಕೆ ಅಂತ ಅನ್ಸುತ್ತೆ. ನಾವು ಹತ್ತಿರದಿಂದನೂ ನಾವು ನೋಡ್ತಾ ಇದೀವಿ ಅವರನ್ನ. ಸೊ ಯಾವುದೇ ಅಭಿವೃದ್ಧಿ ವಿಚಾರದಲ್ಲಿ ರಾಘವೇಂದ್ರ ಅವರು, BY Raghavendra ಅವರು ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ, ಜನ ಮೆಚ್ಚುಗೆ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಅವರು ಬಂದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳು ಕಾಣಬಹುದು ಅಂತ ನನ್ನ ಭಾವನೆ.
ಮುಂದಿನ ಮುಖ್ಯಮಂತ್ರಿ ನಮಗೆ ಕುಮಾರಣ್ಣ ಆದರೆ ಒಳ್ಳೆಯದು ಅನಿಸ್ತೀವಿ. ನಾವು ಇಷ್ಟು ದಿನ ಕಂಡಂಥ ಮುಖ್ಯಮಂತ್ರಿಗಳಲ್ಲಿ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿಯವರು ನಮಗೆ ಉತ್ತಮರಾಗಿ ಕಾಣ್ತಾರೆ. ಬಡವರ ಮತ್ತು ಹಿಂದುಳಿದವರ, ದಲಿತರ, ರೈತರ ಪರವಾಗಿ ಕೆಲಸ ಮಾಡುವಂಥ ಒಬ್ಬ ಮುಖ್ಯಮಂತ್ರಿ ಯಾರು ಇದ್ದರೆ ಅದು ಸನ್ಮಾನ್ಯ ಶ್ರೀ HD Kumaraswamy ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಿವಮೊಗ್ಗದ ಅಭಿವೃದ್ಧಿ ಬಗ್ಗೆ ಹೇಳೋದಾದರೆ ಸಮ್ಮಿಶ್ರ ಸರ್ಕಾರ ಬರಬೇಕು, BJP ಮತ್ತು JDS ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ, ಉಪ ಮುಖ್ಯಮಂತ್ರಿಯಾಗಿ ವಿಜೇಂದ್ರ ಅವರು ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ shivamogga ಜಿಲ್ಲೆ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕುಮಾರಸ್ವಾಮಿ ಅವರು ಏನು ಫುಲ್ ಏನು ಸರ್ಕಾರ ಮಾಡೋದಿಲ್ಲ, ಆದರೆ ಸಮ್ಮಿಶ್ರ ಸರ್ಕಾರದಲ್ಲಿ BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರು ಸರ್ಕಾರ ಮಾಡಬೇಕು. ಜೊತೆಯಲ್ಲಿ ವಿಜೇಂದ್ರ ಅವರು ಉಪಮುಖ್ಯಮಂತ್ರಿ ಆಗಿದ್ದರೆ ಮಾತ್ರ shivamogga ಜಿಲ್ಲೆ ಅಭಿವೃದ್ಧಿ ಆಗುತ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರೆ ಮಾತ್ರ ರಾಜ್ಯದ ಅಭಿವೃದ್ಧಿ ನಾವು ನೋಡ್ಬೋದು ಅಂತ ಹೇಳ್ತೇನೆ.
ಏನಾರ ಹೇಳೋದಿದ್ರೆ ನಮ್ಮ ಶಿವಮೊಗ್ಗದಾಗಲಿ ರಾಜ್ಯದ ಪರವಾಗಲಿ ಏನಾರ ಹೇಳೋದಾದ್ರೆ, ಈಗ ಯಾವುದೇ ಸರ್ಕಾರ ಹಾಕ್ಬೇಕು ಅಂತ ಹೋದ್ರು ಇಂಡಿವಿಜುವಲ್ ಆಗಿ ಯಾವ ಸರ್ಕಾರ ಬರೋಕ್ಕೂ ಸಾಧ್ಯನೇ ಇಲ್ಲ ಇವತ್ತಿನ ಪರಿಸ್ಥಿತಿಲಿ. ಅದಾದ್ರೂ ಸಮ್ಮಿಶ್ರ ಸರ್ಕಾರ ಆಗ್ಲಿ ಅಂತ ನಾವು ಹೇಳ್ತೀವಿ. ಆದ್ರೂ ಈಗ ಶಿವಮೊಗ್ಗದ ಪರವಾಗಿ ಏನಾರ ಬೆಳವಣಿಗೆ ಕಾಣಬೇಕು ಮುಂದಿನ ದಿನಗಳಲ್ಲಿ ಅಂದ್ರೆ ವಿಜೇಂದ್ರ ಅವರು ಏನಾರ ಬಿಜೆಪಿಯಿಂದ ಗೆದ್ದು ಕರ್ನಾಟಕದಲ್ಲಿ ಈಗ ಗೌರ್ಮೆಂಟ್ ಅಲಯನ್ಸ್ ಬಂದಾಗ ನಮ್ಮ ಬಿಜೆಪಿಯಿಂದ ವಿಜೇಂದ್ರ ಅವರು, ಸನ್ಮಾನ್ಯ ಇವರು ಗೋಪಾಲಕೃಷ್ಣಜಿ ಅವರು ಹೇಳ್ದಂಗೆ ವಿಜೇಂದ್ರ ಅವರಿಗೆ ಏನಾರ ಯಾವ್ದಣ್ಣದು ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟು JDS ಇಂದ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ಏನಾರ ಒಳಿತಾಗ್ಲಿಕ್ಕೆ ಸಾಧ್ಯ ರಾಜ್ಯದಲ್ಲಾಗ್ಲಿ ನಮ್ಮ ಶಿವಮೊಗ್ಗದಲ್ಲಾಗ್ಲಿ. ಮತ್ತೊಂದು ಇನ್ನೊಂದು ಏನಾರ ಹೇಳ್ಬೇಕು ಅಂತಿದ್ರೆ, ಈಗೇನು ವಿಮಾನ ನಿಲ್ದಾಣ ಮಾಡಿದ್ದಾರೆ ಶಿವಮೊಗ್ಗದಲ್ಲಿ, ಅದು ಒಂದೇ ಬಂದ್ರೆ ಸಾಲದು, ಅದಕ್ಕೆ ತಕ್ಕನಂಗೆ ಬೇರೆ ಬೇರೆ ತರದ್ದೆಲ್ಲ ಕಂಪ್ನಿಗಳೆಲ್ಲ ಬಂದ್ಬಿಟ್ಟು
ಒಂದೇ ಭಾಗದಲ್ಲಿ ಒಂದೇ ಭಾಗ ಎಲ್ಲ ಭಾಗಗಳು
ಎಲ್ಲಿಬಿಟ್ಟೆ? ವಿಮಾನ ನಿಲ್ದಾಣ ಮಾಡಿರೋದ್ರಿಂದ ಅದಕ್ಕೆ ಬೇಕಾದಂತ ಪೂರಕವಾಗಿ ಕಂಪ್ನಿಗಳು ನೂರಾರು ಕಂಪ್ನಿಗಳು ಬಂದಾಗ ಮಾತ್ರ ಏನಾದ್ರು shivamogga ಇನ್ನೂ ಬೆಳವಣಿಗೆ ಆಗಕ್ಕೆ ಉತ್ತಮ ಹೆಚ್ಚಿನ ಸಹಾಯ ಮಾಡ್ದಂಗಾಗತ್ತೆ. ಅದು ಯಾರಿಂದ? ವಿಜೇಂದ್ರ ಅವ್ರೇನಾರ ಉಪಮುಖ್ಯಮಂತ್ರಿ ಆದ ಕಾಲದಲ್ಲಿ. ಇಲ್ಲ ಅಂದ್ರೆ ಇನ್ನು ಅಲ್ಲೇ ವಿಮಾನ ನಿಲ್ದಾಣ ನೆನೆಗುದಿಗೆಯಲ್ಲಿ ಬೀಳತ್ತೆ, ಬೇರೆ ತರದ್ದು shivamogga ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಈಗಿನ ರಾಜ್ಯದ ವಿದ್ಯಮಾನ ನೋಡಿದ್ರೆ ಯಾವುದೇ ಒಂದು ಪಕ್ಷಕ್ಕೆ ಬಹುಮತ ಸಿಗಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಈಗ ನಡೀತಾ ಇರೋ ಸರ್ಕಾರದ ಮೇಲೆ ಅಪವಾದಗಳು, ಆಪಾದನೆಗಳು ತುಂಬಾ ಬರ್ತಾ ಇದೆ. ಆದ್ರಿಂದ BJP full ಮೆಜಾರಿಟಿಲಿ ಸರ್ಕಾರ ರಚಿಸುತ್ತೆ ಅನ್ನೋದನ್ನ ನಾವು ಅನುಮಾನ ವ್ಯಕ್ತಪಡಿಸ್ತೀವಿ. ಜೊತೆಯಲ್ಲಿ ಮುಂದಿನ ಸರ್ಕಾರ ಹೇಗಿರ್ಬೇಕು ಅಂದ್ರೆ ಸಮ್ಮಿಶ್ರ ಸರ್ಕಾರ ಅಂತ ನಾವು ಭಾವಿಸಿದ್ದೇವೆ. ಸಮ್ಮಿಶ್ರ ಸರ್ಕಾರದಲ್ಲಿ JDS ಮತ್ತು BJP ಪಾತ್ರ ವಹಿಸಬೇಕು ಅಂತ ನಮ್ಮ ಆಸೆ. ಯಾಕೆಂದ್ರೆ ಕೇಂದ್ರದಲ್ಲಿ BJP ಸರ್ಕಾರ ಇರೋದ್ರಿಂದ ಅನುದಾನಗಳನ್ನ ತರೋದಕ್ಕೆ BJP ಸರ್ಕಾರದ ಜೊತೆ JDSನವರು ಹೊಂದಾಣಿಕೆ ಮಾಡಿಕೊಂಡು ಏನಾದರೂ ಸರ್ಕಾರ ರಚಿಸಿದ್ರೆ ಕರ್ನಾಟಕದ ಅಭಿವೃದ್ಧಿ ಆಗುತ್ತೆ ಅಂತ ನಾನು ವ್ಯಕ್ತಪಡಿಸ್ತೇನೆ. ಜೊತೆಯಲ್ಲಿ ಶಿವಮೊಗ್ಗದ ಅಭಿವೃದ್ಧಿ ಬಗ್ಗೆ ಹೇಳೋದಾದರೆ, ಶಿವಮೊಗ್ಗದ ಅಭಿವೃದ್ಧಿಗೆ ನಾವು BJPಯಿಂದ ಈಶ್ವರಪ್ಪನವರಾಗಿರಲಿ ಅಥವಾ yadiyurappa ನವ್ರ ಫ್ಯಾಮಿಲಿಯಿಂದ ಯಾರಾದರೂ ಒಬ್ಬರು ಉಪಮುಖ್ಯಮಂತ್ರಿಗಳಾದರೆ shivamogga ಜಿಲ್ಲೆ ಮತ್ತು ಶಿವಮೊಗ್ಗದ ಅಭಿವೃದ್ಧಿ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಈಗಾಗಲೇ ನಮ್ಮ ಶಿವಮೊಗ್ಗದಲ್ಲಿ ವಿಮಾನ ನಿಲ್ದಾಣವನ್ನು yadiyurappa ನವ್ರು ಮಾಡಿದ್ದಾರೆ. ವಿಮಾನ ನಿಲ್ದಾಣದ ಜೊತೆಯಲ್ಲಿ ಶಿವಮೊಗ್ಗದ ಸಮಗ್ರ ಅಭಿವೃದ್ಧಿ, ಎಲ್ಲ ಕಡೆ ಅಭಿವೃದ್ಧಿ ಆಗ್ಬೇಕಂದ್ರೆ ಶಿವಮೊಗ್ಗ ರಾಜ್ಯದಲ್ಲಿರೋ ಎಲ್ಲ ಕೈಗಾರಿಕೆಗಳು ಶಿವಮೊಗ್ಗದತ್ತ ಮುಖ ಮಾಡಬೇಕು. ಆವಾಗ ಶಿವಮೊಗ್ಗ ಅಭಿವೃದ್ಧಿ ಆಗುತ್ತೆ. ಈಗ BJPಯವರು ಸಿಂಗಲ್ ಮೆಜಾರಿಟಿ ಮಾಡೋದಕ್ಕೋಸ್ಕರ ಬೇರೆ ಪಕ್ಷದವ್ರನ್ನ ಆಮಿಷ ಒಡ್ಡು ತಂದು ಅವ್ರನ್ನ ಸರ್ಕಾರ ಮಾಡಿದ್ರೆ, ಬಾಂಬೆ ಬಾಯ್ಸ್ನ ಕರ್ಕೊಂಡೋಗಿ ಸರ್ಕಾರ ಮಾಡಿದ್ದಾರೆ. ಈಗ ಅವರಿಂದ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಅವರಿಂದ ಆಪಾದನೆ ಜಾಸ್ತಿ ಆಗುತ್ತೆ. ಅದರಿಂದ ಅವರ ಅಂಥವ್ರನ್ನೆಲ್ಲ ಕೈಬಿಟ್ಟು ಎರಡು ಪಕ್ಷದ ಒಂದು ಸಮ್ಮಿಶ್ರ ಸರ್ಕಾರ ಬಂದಾಗ ಮಾತ್ರ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಆಗುತ್ತೆ, ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಇಷ್ಟಪಡ್ತೇನೆ.
ನಮಗೆ BJP ಸರ್ಕಾರ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ಮತ್ತು ಜನಸಾಮಾನ್ಯರು ಈ ಬಡವರಿಗೆಲ್ಲ BJP ಸರ್ಕಾರದಿಂದ ಸ್ವಲ್ಪ ಅನುಕೂಲಗಳು ತುಂಬ ಆಗ್ತಾ ಇದೆ ಅಲ್ವಾ? ಮತ್ತು ನಮಗೆ yadiyurappa ನವರು ಬಂದರೆ ಇನ್ನೂ ಉತ್ತಮ ಅನಿಸುತ್ತೆ ಈ ವಿಚಾರದಲ್ಲಿ.
ಶಿವಮೊಗ್ಗಕ್ಕೆ ಯಾರು ಬಂದ್ರು?
ಅದರಿಂದ ತುಂಬ ಅನುಕೂಲಗಳು ತುಂಬ ಆಗ್ತಿದೆ ನಮ್ಮ ಶಿವಮೊಗ್ಗಕ್ಕಂತೂ. ಈಗೆಲ್ಲ ಏರ್ಪೋರ್ಟ್ ಮತ್ತೆ ಓಪನಿಂಗ್ ಇದೆ. ಹೀಗೆ ಮತ್ತು ಮಕ್ಕಳು ಎಜುಕೇಷನಿಗೂ ಏರ್ಪೋರ್ಟಿಂದ ತುಂಬ ಸಹಾಯ ಇದೆ.
ಮುಂದಿನ ಮುಖ್ಯಮಂತ್ರಿ ಈಗ BJP ಪಕ್ಷದಿಂದ ಯಾರೇ ಉತ್ತಮ ಒಂದು ವ್ಯಕ್ತಿ ಆಗ್ಬೇಕಂತೇಳಿ ಮಾಡ್ತೀವಿ. ಅದೇ ಕಾಂಗ್ರೆಸ್ಸಿಂದ ಆದರೆ ಸಿದ್ದರಾಮಯ್ಯನವರು ಆಗ್ಬೋದು, ಜನಪರ ಒಂದು ಹೋರಾಟಗಾರರು. BJPಯಿಂದ ಯಾರು ಬೇಕಾದರೂ ಆಗ್ಬೋದು. ಅದು ಬಿಟ್ಟರೆ ಈಗ ಕಾಂಗ್ರೆಸ್ ಅವರೇ ಯಾಕೆ ಆಗ್ಬೇಕಂತಲ್ಲ, ಅವರೇ ಆಗ್ಬೇಕು. ಇರೋದ್ರಲ್ಲಿ ಈಗ ಸ್ವಲ್ಪ ಆಡಳಿತ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಹಂಗಾಗಿ ಅವರೇ ಆಗ್ಬೇಕು ಅಂತೇಳಿ.